ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮೊನ್ನೆ ಬೆಂಗಳೂರಿನ ಯಲಹಂಕ ಓಲ್ಡ್ ಟೌನ್ನಿಂದ ಒಬ್ಬರು ಫೋನ್ ಕರೆ ಮಾಡಿದರು. ನಮ್ಮದೊಂದು ವಾಸ್ತು ಪರಿಶೀಲನೆ ಇದೆ, ನೋಡಲಿಕ್ಕೆ ಬನ್ನಿ ಅಂತೇಳಿ. ನಾನು ಬೆಂಗಳೂರಿಗೆ ಹೋಗಿ ಅವರ ಮನೆಗೆ ವಾಸ್ತು ಪರಿಶೀಲನೆಗೆ ಹೋದಂಥ ಒಂದು ಸಂದರ್ಭದಲ್ಲಿ ಅವರ ಮನೆಯ ಮುಖ್ಯ ಬಾಗಿಲು ಅಂತ ನಾವು ಏನು ಕರಿತೀವಿ, ಅದು ಏನಾಗಿದೆ ಅಂತಂದರೆ ಒಳಗಡೆ ಇರ್ತಕ್ಕಂಥ ಹಾಲ್ ಡೌನಲ್ಲಿದೆ. ಈ ಹೊಸ್ತಿಲು ದಾಟಲಿಕ್ಕೆ ಅಂತೇಳಿ ಬೆಡ್ಡಿಂಗ್ ಮಾಡಿದರೆ ತುಂಬ ಭಾರವಾಗಿ ಎತ್ತರವಾಗಿ ಆ ಬಾಗಿಲ ಉದ್ದಕ್ಕೂ ಒಂದೊಂದಡಿ, 1.5 ಅಡಿ ಮತ್ತು ಉದ್ದ 2 3 3 ಅಡಿ ಈ ಥರ ಬೆಡ್ಡಿಂಗ್ ಮಾಡಿದ್ದಾರೆ. ಆ ಬೆಡ್ಡಿಂಗು ಆ ಮನೆಗೆ, ಆ ಬಾಗಿಲಿಗೆ ಭಾರ ಆಗೋದ್ರಿಂದ ಮನೆ ಒಳಗಡೆ ಇಳಿದಾಗ ಒಂಥರ ಬಾವಿ ಒಳಗಡೆ ಕಾಲಿಟ್ಟಂಗೆ ಆಗ್ತಿತ್ತು. ಇದರಿಂದ ಏನಾಗ್ತತೆ ಅಂತಂದರೆ, ಗಡಿಬಿಡಿಯಲ್ಲಿ ಅಥವಾ ಅವಸರದಲ್ಲಿ ಈಚೆಯಿಂದ ಒಳಗಡೆ ಹೋಗಬೇಕಾದ್ರೆ ಅಥವಾ ಒಳಗಡೆಯಿಂದ ಈಚೆ ಬರಬೇಕಾದ್ರೆ ಸ್ಲಿಪ್ಪಾಗಿ ಬಿದ್ದರೆ ತುಂಬ ಎಫೆಕ್ಟ್ ಆಗುತ್ತೆ. ಹಾಗೆ ಆ ಭಾರ ಅಷ್ಟು ವೆಯ್ಟು ಅಲ್ಲಿ ಬರೋಂಗಿಲ್ಲ. ಅದಕ್ಕೆ ಆ ಬೆಡ್ಡಿಂಗ್ಗಳನ್ನು ರಿಮೂವ್ ಮಾಡೋಕ್ಕೆ ಸಲಹೆಯನ್ನು ಕೊಟ್ಟೆ. ಆಮೇಲೆ ಅವರ ಮನೆಯ ಈಶಾನ್ಯದಲ್ಲಿ ದೇವರ ಜಗುಲಿಯನ್ನು ಗೋಡೆ ಕಟ್ಟಿದ್ದಾರೆ. ಆ ಗೋಡೆ ಫುಲ್ಲು 2 ಅಡಿ 3 ಅಡಿ ಉದ್ದ ಇದೆ, ಅಗಲ ಒಂದು 2 ಅಡಿ 3 ಅಡಿ ಅಗಲನೂ ಸಹ ಬರ್ತದೆ. ಪೂರ್ತಿ ಬೆಡ್ಡಿಂಗ್ ಮಾಡಿ ವೆಯ್ಟ್ ಮಾಡಿ ಅದ್ರ ಮೇಲೆ ದೇವರ ಫೋಟೋಗಳನ್ನು ಇಟ್ಕೊಂಡು ಪೂಜೆ ಮಾಡೋ ರೀತಿಲಿ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಆ ದಿಕ್ಕಲ್ಲೂ ಸಹ ಆ ಗೋಡೆಯ ಜಗುಲಿ ಭಾರ ಆಗೋದ್ರಿಂದ ಆ ಗೋಡೆಯ ಜಗುಲಿಯನ್ನು ಪೂರ್ಣ ಪ್ರಮಾಣವಾಗಿ ರಿಮೂವ್ ಮಾಡಿ ಕೂತ್ಕೊಂಡು ಪೂಜೆ ಮಾಡೋ ರೀತಿಯಲ್ಲಿ ಒಂದೋ ಎರಡೋ ಮಾರ್ಬಲನ್ನು ಹಾಕ್ಕೊಂಡು ಸ್ಟೆಪ್ ಮಾಡಿಕೊಂಡು ಅದರ ಮೇಲೆ ದೇವರ ಚಿತ್ರಪಟ ವಿಗ್ರಹಗಳನ್ನು ಇಟ್ಟುಕೊಂಡು ಪೂಜೆ ಮಾಡಲಿಕ್ಕೆ ಸಲಹೆಯನ್ನು ಕೊಟ್ಟಿದ್ದೇನೆ. ಹಾಗೆಯೇ ಇವರ ಮನೆ 150 ವರ್ಷಕ್ಕಿಂತ ಹಳೆಯದಾದಂಥ ಮನೆ. ಈ ಮನೆಯವರು ಸಹ ವಾಸ್ತು ವಿಚಾರ ತಿಳ್ಕೊಂಡಿದ್ದಾರೆ ಸಾಧಾರಣವಾಗಿ. ಈ ಮನೆಗೆ ಹೊರಗಡೆಯಿಂದ ನಾವು ಆಯವನ್ನು ನೋಡುವಾಗ ಆ ಮನೆಗೆ ಆಯ ಇಲ್ಲ, ಬಟ್ ಆದರೂ ಸಹ ಅಡುಗೆ ಮನೆ ಆಗ್ನೇಯದಲ್ಲೇ ಇದೆ. ಸ್ನಾನಗೃಹ, ಶೌಚಾಲಯಗಳು ವಾಯುವ್ಯ ಮೂಲೆಯಲ್ಲಿದ್ದಾವೆ. ದಕ್ಷಿಣ ದಿಕ್ಕಿನಲ್ಲಿ ರೂಮ್ಗಳಿದ್ದಾವೆ, ಮಲಗುವ ಕೊಠಡಿಗಳು. ಹಾಗೆ ನೈಋತ್ಯದಲ್ಲಿ ಇವರು ಮನೆಗೆ ಸಂಬಂಧಿಸಿದಂಥ ಬೀರು ಕಪಾಟುಗಳನ್ನು ಇಟ್ಕೊಂಡಿದ್ದಾರೆ ನೈಋತ್ಯದ ಕೊಠಡಿಯಲ್ಲಿ. ಅಲ್ಲಿ ಅವುಗಳ ಮುಖಗಳನ್ನು ಪೂರ್ವಾಭಿಮುಖವಾಗಿ ತೆಗೆಯುವಂತೆ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಇಲ್ಲಿ ಇವರ ಮನೆಯ ಪರಿಶೀಲನೆ ಮಾಡಬೇಕಾದಂಥ ಒಂದು ಸಂದರ್ಭದಲ್ಲಿ ಕೆಲವೊಂದು ದೇವರ ಮನೆಯ ವಿಚಾರದಲ್ಲಿ ಹಳೆಯ ಚಿತ್ರಪಟಗಳೆಲ್ಲ ಇದ್ದು, ಮುಖ ಶೇಡ್ ಆಗಿರ್ತಕ್ಕಂಥ ಚಿತ್ರಪಟಗಳು ಸಹ ಇದ್ದವು. ಒಂದರ ಮೇಲೊಂದು ಒಟ್ಟೊಟ್ಟಿಗೆ ಚಿತ್ರಪಟಗಳನ್ನು ಇಟ್ಟಿದ್ರು. ಅವುಗಳನ್ನೆಲ್ಲ ಪೂರ್ಣ ಪ್ರಮಾಣವಾಗಿ ರಿಮೂವ್ ಮಾಡಿ ಮೊದಲಿಗೆ ಗಣಪತಿ ಬರ್ತಕ್ಕಂಥ ಚಿತ್ರಪಟವನ್ನು ಇಟ್ಟುಕೊಂಡು ಆಮೇಲೆ ಇತರ ದೇವರ ಚಿತ್ರಪಟಗಳನ್ನು ಇಟ್ಕೊಂಡು ಪೂಜೆ ಮಾಡಲಿಕ್ಕೆ ಸಲಹೆಯನ್ನು ಕೊಟ್ಟಿದ್ದೇನೆ. ಇನ್ನಷ್ಟು ಅವರ ಮನೆಯ ಗೇಟ್ ಇದೆಯಲ್ಲ, ಮುಖ್ಯ ಬಾಗಿಲಿನ ನಂತರ ಬರ್ತಕ್ಕಂಥ ಗೇಟಿಗೆ ಹಳದಿ ಬಣ್ಣ ಹಾಕ್ಲಿಕ್ಕೆ ಕೇಳಿದ್ದೇನೆ. ಅವ್ರದ್ದು ಉತ್ತರ ಈಶಾನ್ಯದಲ್ಲಿ ಗೇಟ್ ಇದೆ, ಸೊ ಹಾಕ್ಕಂತೀವಿ ಅಂತ ಹೇಳಿದ್ದಾರೆ. ಇನ್ನು ಕೆಲವೊಂದಿಷ್ಟು ಬದಲಾವಣೆಗಳನ್ನು ಈ ಮನೆಯವರಿಗೆ ತಿಳಿಸಿದ್ದೇನೆ. ವೀಕ್ಷಕರೇ, ಯಾರಿಗೆ ಜಾತಕ ಬೇಕಾಗಿದೆಯೋ ಅಥವಾ ಜಾತಕದ ವಿಮರ್ಶೆಗೆ ಆಸಕ್ತಿ ಇದೆಯೋ, ಮನೆ ಕಟ್ತಕ್ಕಂಥವ್ರಿಗೆ ವಾಸ್ತು ಪ್ಲ್ಯಾನಿನ ಅವಶ್ಯಕತೆ ಇದ್ದರೆ ಅಥವಾ ವಾಸ್ತು ಪರಿಶೀಲನೆ, ಸ್ಥಳ ಪರಿಶೀಲನೆ ಮಾಡ್ತಕ್ಕಂಥ ಅವಶ್ಯಕತೆ ಇದ್ದಲ್ಲಿ ನನ್ನ ಮೊಬೈಲ್ ನಂಬರ್ಗಳಿಗೆ ಕರೆ ಮಾಡ್ಬೋದು. ತುಮಕೂರಿನಲ್ಲಿ ಇರ್ತಕ್ಕಂಥವರು ತುಮಕೂರಿನ SS ಪುರಂನಲ್ಲಿ ಸುನೀತಾ ಹೋಟೆಲ್ ಹಿಂಭಾಗ ನನ್ನ ಕಚೇರಿ ಬರ್ತತೆ, 8ನೇ ಕ್ರಾಸು ಫಸ್ಟ್ ಮೇನ್ನಲ್ಲಿ. ನನ್ನ ಕಚೇರಿಗೂ ಬೆಳಗ್ಗೆ 10:30ರಿಂದ 3 ಗಂಟೆ ಒಳಗಡೆ ಭೇಟಿ ಕೊಟ್ಟು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರಗಳನ್ನು ತಿಳ್ಕೊಬೋದು. ಹಾಗೆ ವಿಶೇಷವಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥವ್ರು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ನೋಡ್ತಾ ಇರ್ತಕ್ಕಂಥವ್ರು ನನ್ನ ಯೂಟ್ಯೂಬನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಅಲ್ಲೂ ಸಹ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.